ದೇಶದ ಉಮರ್ಗಳು ಕೈದಿನಲ್ಲಿರುವಾಗ ಪ್ರಜಾತಂತ್ರದ ಉಮರಿಗೆ ಫರಾಕು ಫಲಕಬಹುದೇ? ಪ್ರಜಾತಂತ್ರದ ಉಮರಿಗೆ ಫರಾಕು ಫಲಕಬಹುದೇ? ದೇಶದ ತುಂಬ ಮನೀಷಾಗಳ ಚಿತೆ ಉರಿಯುತ್ತಿರುವಾಗ ಶೋಕ ಗೀತೆಯನ್ನಲ್ಲದೆ ಭಾರತ ಮಾತೆಯ ಭವ್ಯ ಗಾಥೆಯನ್ನು ಹಾಡಬಹುದೇ? ಶೋಕಗೀತೆಯನ್ನಲ್ಲದೆ ಭಾರತ ಮಾತೆಯ ಭವ್ಯ ಗಾಥೆಯನ್ನು ಹಾಡಬಹುದೇ? ಕ್ಷಮಿಸಿ, ಕ್ಷಮಿಸಿ, ನನ್ನೊಳಗೆ ಸಂಭ್ರಮವಿಲ್ಲ, ನಿಮ್ಮ ಸಂಭ್ರಮದಲ್ಲಿ ನಾನಂತೂ ಇಲ್ಲವೇ ಇಲ್ಲ, ನಿಮ್ಮ ಸಂಭ್ರಮದಲ್ಲಿ ನಾನಿಲ್ಲ. ಟ್ರ್ಯಾಕ್ಟರುಗಳಿಗೆ ಕುರುಡಾಗದೆ ಟ್ಯಾಂಕರುಗಳು ಪರೇಡು ಕಾಣುವುದಿಲ್ಲ, ಕಾಶ್ಮೀರಕ್ಕೆ ಕಿವುಡಾಗದೆ ಜನಗಣವನ ಕೇಳುವುದಿಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳದೆ ಹಂತಕನ ಭಾಷಣಗಳಿಗೆ ಚಪ್ಪಾಳೆ ತಟ್ಟಲಾಗೋದಿಲ್ಲ. ಕ್ಷಮಿಸಿ, ನಾನಿನ್ನೂ ಸತ್ತಿಲ್ಲ, ನಿಮ್ಮ ಸಂಭ್ರಮದಲ್ಲಿ ನಾನಿಲ್ಲ. ಕ್ಷಮಿಸಿ, ನಾನಿನ್ನೂ ಸತ್ತಿಲ್ಲ, ಆದರೆ ನಿಮ್ಮ ಸಂಭ್ರಮದಲ್ಲಿ ನಾನಿಲ್ಲ.